Hi friends, welcome to Vijayalakshmi kitchen. ನಾನಿವತ್ತು ನಿಮಗೆ ಗಟ್ಟಿ ಕಡುಬು ಮಾಡೋದನ್ನು ತೋರಿಸ್ತೀನಿ. ಈ ಕಡುಬು ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಮತ್ತು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಇದನ್ನು ಒಂದು ವಾರ ಆದ್ರೂ ಏನೂ ಕೆಡೋದಿಲ್ಲ, ಇದನ್ನು ಇಟ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಕೂಡ ತುಂಬ ಇಷ್ಟ ಆಗುತ್ತೆ. ಇದನ್ನು ಮಾಡೋ ರೀತಿ ನಾನೀಗ ತಿಳಿಸ್ಕೊಡ್ತೀನಿ ನೋಡಿ. ಗಟ್ಟಿ ಕಡುಬುಗೆ ಬೇಕಾಗಿರುವಂಥ ಪದಾರ್ಥಗಳು: ಬೆಲ್ಲ, ಬೆಲ್ಲನ ತುರಿದು ಇಟ್ಕೋಬೇಕು, ಕಾಯಿ ತುರಿ, ಅಕ್ಕಿ ಹಿಟ್ಟು ಮತ್ತು ಹೆಸರು ಬೇಳೆನ ಒಂದು ಹತ್ತು ನಿಮಿಷ ಚೆನ್ನಾಗಿ ನೀರಲ್ಲಿ ನೆನೆಸ್ಬೇಕು. ಒಂದೆರಡು ಸಾರಿ ಚೆನ್ನಾಗಿ ತೊಳೆದು ಆಮೇಲೆ ಅದನ್ನು ನೆನೆಸ್ಕೊಳ್ಬೇಕು. ಈಗ ಇದನ್ನೆಲ್ಲ ಸೇರಿಸಿ ಒಂದು ಬೌಲಲ್ಲಿ ಕಲಿಸ್ಕೊಳ್ಬೇಕು. ಇದನ್ನು ಯಾವ ರೀತಿ ಕಲಸೋದಂತ ತೋರಿಸ್ಕೊಡ್ತೀನಿ ನೋಡಿ. ಬೌಲಲ್ಲಿ ಅಕ್ಕಿ ಹಿಟ್ಟು, ಬೆಲ್ಲ, ಬೆಲ್ಲ ಸಾಫ್ಟಾಗಿ ನಾವು ಮಾಡ್ಕೊಳ್ಬೇಕು. ತುರಿದ್ರೆ ಅಂದರೆ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ, ಕುಟ್ಟಿದ್ರೆ ಅಂದರೆ ಗಡ್ಡೆ ಗಡ್ಡೆಯಾಗಿರುತ್ತೆ. ನಾವು ತುರಿದು ಹಾಕೋದ್ರಿಂದ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಮತ್ತು ನೆನೆಸಿರೋ ಅಂಥ ಹೆಸರು ಬೇಳೆ ಚೆನ್ನಾಗಿ ನೆಂದಿರಬೇಕು. ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ನೆನೆಸಿದ್ರೆ ಅಂದರೆ ತುಂಬ ಚೆನ್ನಾಗಿ ನೆಂದೋಗುತ್ತೆ. ತಿನ್ನೋವಾಗ ತುಂಬ ಸಾಫ್ಟಾಗಿ ಚೆನ್ನಾಗಿರುತ್ತೆ. ಈಗ ಇದನ್ನೆಲ್ಲ ಚೆನ್ನಾಗಿ ನಾವು ಮೊದಲೇ ನೀರು ಹಾಕ್ದಿರ ಕಲಿಸ್ಕೊಳ್ಬೇಕು. ಇದು ಬೆಲ್ಲ ಹಾಕಿರೋದ್ರಿಂದ ಆ ಬೆಲ್ಲದಲ್ಲಿ ಎಷ್ಟಾಗುತ್ತೋ ನಾವು ನೀಟಾಗಿ ಅದನ್ನು ಕಲಿಸ್ಕೊಳ್ಬೇಕು. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗೋ ತನಕ ಕಲಿಸ್ಕೊಳ್ಬೇಕು. ಗಟ್ಟಿಯಾಗಿಯೇ ಕಲಿಸ್ಕೊಳ್ಬೇಕು, ತೆಳ್ಳಗೆ ಕಲಿಸ್ಕೊಳ್ಬಾರ್ದು. ನೋಡಿ, ಈ ರೀತಿ ಎಲ್ಲ ಕಲಸಿದ ಮೇಲೆ ನಮಗೆ ಇಡಿಯಲ್ಲಿ ಇಟ್ಕೊಂಡ್ರೆ ಅಂದರೆ ಈ ರೀತಿ ಬರಬೇಕು. ಆವಾಗ ಹದ ಕರೆಕ್ಟಾಗಿದೆ ಅಂತ. ಈಗ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರು ಹಾಕಿ ಕಲಿಸ್ಕೊಳ್ತೀನಿ. ತುಂಬ ಜಾಸ್ತಿ ನೀರು ಹಾಕೋಕ್ಕೆ ಹೋಗಬಾರ್ದು, ಯಾಕಂದರೆ ಬೆಲ್ಲ ಹಾಕಿರೋದ್ರಿಂದ ಬೇಗ ತೆಳ್ಳಗಾಗ್ಬಿಡುತ್ತೆ. ಸ್ವಲ್ಪ ನೀರು ಹಾಕಿ ಅದನ್ನು ಗಟ್ಟಿಗೆ ಕಲಿಸ್ಕೊಳ್ಬೇಕು. ತುಂಬ ಚೆನ್ನಾಗಿರುತ್ತೆ ಈ ರೀತಿ ಕಡುಬು. ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಎಣ್ಣೆ ಏನೂ ಹಾಕೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಗಟ್ಟಿಗೆ ಕಲಿಸ್ಕೊಳ್ಬೇಕು. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ ನೋಡಿ. ಒಂದು ತಟ್ಟೆಗೆ ಒಂದು ಸ್ಪೂನು ತುಪ್ಪ ಹಾಕಿ ಅದನ್ನೆಲ್ಲನೂ ಸ್ಪ್ರೆಡ್ ಮಾಡ್ಕೊಳ್ಬೇಕು. ತುಪ್ಪ ಹಾಕೋದ್ರಿಂದ ಫ್ಲೇವರು ಗಮ್ ಅಂತ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ತುಪ್ಪ ಸವರಿ ಇಡಬೇಕು. ತುಪ್ಪ ಸವರ್ದಿದ್ರೂ ಕೂಡ ಅದೇನು ಅಂಟ್ಕೊಳ್ಳೋದಿಲ್ಲ, ಅದು ಟೇಸ್ಟ್ ಗಮ್ ಅಂತ ಇರಲಿ ಅಂತ ತುಪ್ಪ ಹಾಕೋದು. ನೋಡಿ, ಈ ರೀತಿ ಉಂಡೆ ಮಾಡ್ಕೊಳ್ಬೇಕು ಸಣ್ಣದಾಗಿ. ಈಗ ಬೆರಳುಗಳ ಸೆಂಟ್ರಲ್ಲಿ ನಾವು ಈ ರೀತಿ ಇಟ್ಕೊಂಡು ಈ ರೀತಿ ಪ್ರೆಸ್ ಮಾಡ್ಕೋದ್ರೆ ಮಾಡಿದ್ರೆ ಸಾಕು, ಈ ರೀತಿ ಬರುತ್ತೆ. ನೋಡಿ, ಈ ರೀತಿ ಇನ್ನೂ ಒಂದು ತೋರಿಸ್ತೀನಿ. ಈ ರೀತಿ ಸಣ್ಣ ಉಂಡೆ ಮಾಡಿ ಅದನ್ನು ಬೆರಳ ಸೆಂಟ್ರಲ್ಲಿ ಈ ರೀತಿ ಪ್ರೆಸ್ ಮಾಡಿದ್ರೆ ಅದು ಶೇಪ್ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿರುತ್ತೆ. ನಾವು ಪೂರಿಗೆ ಎಷ್ಟು ದಪ್ಪ ತಗೊಳ್ತೀವೋ ಆ ಸೈಜ್ ತಗೊಂಡು ನಾವು ಈ ರೀತಿ ಬೆರಳು ಸೆಂಟ್ರಲ್ಲಿಟ್ಟು ಪ್ರೆಸ್ ಮಾಡಿದ್ರೆ ಆ ಡಿಸೈನ್ ಬರುತ್ತೆ. ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ. ಅವ್ರ ಕೈಯಲ್ಲಿ ಒಂದು ಕೊಟ್ಟರೆ ಅಂದರೆ ಅವ್ರು ಓಡಾಡಿಕೊಂಡೇ ತಿನ್ಕೊಳ್ತಾರೆ. ನೋಡಿ, ಈ ರೀತಿ ಎಲ್ಲ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪ್ರಾಸೆಸ್ ತೋರಿಸ್ತೀನಿ.
ಈಗ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿಟ್ಟಿದ್ದೀನಿ. ಈಗ ಇಡ್ಲಿ ತಟ್ಟೆ ಒಂದು ಇಡಬೇಕು. ಅದ್ರ ಮೇಲ್ಗಡೆ ಇವಾಗ ನಾವು ತಟ್ಟೆಯಲ್ಲಿ ಇಟ್ಟಿರೋದನ್ನು ಇಡಬೇಕು. ಅದನ್ನು ಇಟ್ಟು ಮುಚ್ಚಳ ಮುಚ್ಚಳ ಮುಚ್ಚಿ ಒಂದು ಹದಿನೈದು ನಿಮಿಷ ಇದನ್ನು ಬೇಯಿಸ್ಕೊಳ್ಬೇಕು ಹಬೆಯಲ್ಲಿ. ನೋಡಿ, ಈ ರೀತಿ ಇಟ್ಟ ಮೇಲೆ ಇವಾಗ ಮುಚ್ಚಳ ಹಾಕಿ ಇದನ್ನು ಬೇಯಿಸ್ಕೊಳ್ತೀನಿ. ಇದು ಹೈ ಫ್ಲೇಮ್ ಇಟ್ಟೆ ಮಾಡ್ಕೊಳ್ಬೇಕು. ಈಗ ಹದಿನೈದು ನಿಮಿಷ ಆದಮೇಲೆ ನಾನು ತೋರಿಸ್ತೀನಿ. ನೋಡಿ, ಹದಿನೈದು ನಿಮಿಷ ಆಗಿದೆ. ಇವಾಗ ನಾನು ಮುಚ್ಚಳ ತೆಗಿತಾ ಇದ್ದೀನಿ. ನೋಡಿ, ಆ ಮುಚ್ಚಳ ತೆಗಿತಾ ಇದ್ದಂಗೆ ಆ ಒಂದು ಗಮ್ ಅಂತ ಫ್ಲೇವರು ಮತ್ತು ತುಪ್ಪದ ಫ್ಲೇವರು ಮತ್ತು ಆ ಬೆಲ್ಲದ ಫ್ಲೇವರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ತುಂಬ ಚೆನ್ನಾಗಿ ಎಲ್ಲ ಬೆಂದಿದೆ. ಈಗ ಸರ್ವಿಂಗ್ ಪ್ಲೇಟ್ ತೆಗಿತೀನಿ. ನೋಡಿ, ತುಂಬ ರುಚಿಕರವಾದ ಆರೋಗ್ಯಕರವಾದ ಗಟ್ಟಿ ಕಡುಬು ರೆಡಿಯಾಗಿದೆ. ಇದು ತುಂಬಾ ಒಳ್ಳೆಯದು. ಇದನ್ನು ಯಾವುದೇ ಒಂದು ಹಬ್ಬಗಳಲ್ಲಿ ಕೂಡ ನಾವು ಮಾಡ್ಕೊಳ್ಬೋದು. ಗಣಪತಿ ಹಬ್ಬಕ್ಕೆ ನಮ್ಮ ಅತ್ತೆಯವರು ಇದನ್ನು ಹೇಳ್ಕೊಟ್ಟಿರೋದು. ಆ ಗಣಪತಿ ಹಬ್ಬಕ್ಕೆ ನಾವು ಕಂಪಲ್ಸರಿ ಇದನ್ನು ಮಾಡೇ ಮಾಡ್ತೀವಿ. ತುಂಬ ಚೆನ್ನಾಗಿರುತ್ತೆ. ಒಂದು ವಾರ ಇಟ್ಕೊಂಡು ತಿಂದರೂ ಏನೂ ಕೆಡೋದಿಲ್ಲ. ನೋಡಿ, ಇದೆಲ್ಲ ಬಿಸಿ ಎಲ್ಲ ಚೆನ್ನಾಗಿ ಸ್ವಲ್ಪ ಆರಬೇಕು, ಆವಾಗ ತುಂಬ ಚೆನ್ನಾಗಿರುತ್ತೆ. ಇವಾಗ ಬಿಸಿ ಇರೋದ್ರಿಂದ ಅದು ಸ್ವಲ್ಪ ಸಾಫ್ಟಾಗಿರುತ್ತೆ. ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಯಾವ ರೀತಿ ತಿನ್ನೋದಂದರೆ, ಅದನ್ನು ಒಂದೊಂದಾಗಿ ಒಂದು ಚಿಕ್ಕ ಬಟ್ಲಲ್ಲಿ ಒಂದೊಂದಿಟ್ಟು ಅದ್ರ ಮೇಲ್ಗಡೆ ತುಪ್ಪ ಹಾಕಿ ತಿನ್ನೋದು, ಆಗ ಸೂಪರಾಗಿರುತ್ತೆ. ಆ ರೀತಿ ತುಪ್ಪ ಹಾಕ್ಕೊಂಡು ತಿಂದರೆ, ತುಪ್ಪ ಜಾಸ್ತಿ ಇಷ್ಟ ಇರೋರು ತುಪ್ಪದಲ್ಲೇ ಡಿಪ್ ಮಾಡಿಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಚಿಕ್ಕ ಬಟ್ಲಲ್ಲಿ ಹಾಕಿ ಅದ್ರ ಮೇಲ್ಗಡೆ ಈ ರೀತಿ ತುಪ್ಪ ಹಾಕ್ಕೊಂಡು ತಿನ್ನಬೇಕು. ಈ ರೀತಿ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ನೀವು ಟ್ರೈ ಮಾಡಿ, ನಿಮಗೂ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ. ಓಕೆ ಫ್ರೆಂಡ್ಸ್, ಆದಷ್ಟು ನನ್ನ ವೀಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಒತ್ತಿ. ನನ್ನ ಎಲ್ಲ ರೆಸಿಪಿಗಳು ತಕ್ಷಣ ಬರುತ್ತೆ. Thank you.